ನೂರಕ್ಕೂ ಹೆಚ್ಚು ಶಾಲಾ ವಾಹನಗಳನ್ನ ಸೀಜ್ ಮಾಡಲಾಗಿದೆ. ಸಾರಿಗೆ ನಿಯಮವನ್ನ ಪಾಲನೆ ಮಾಡದ ವಾಹನಗಳನ್ನ RTO ಸೀಜ್ ಮಾಡಲಿಕ್ಕೆ ಮುಂದಾಗಿದೆ. FC Renewal Permit ಇಲ್ಲದ ವಾಹನಗಳನ್ನ ಸೀಜ್ ಮಾಡಿದೆ ಸಾರಿಗೆ ಇಲಾಖೆ. ಶಾಲಾ ವಾಹನಗಳು ಶಾಲೆ ಹೆಸರಲ್ಲೇ ನೋಂದಣಿ ಆಗಬೇಕು. ಆದರೆ ಸಾಕಷ್ಟು ವಾಹನಗಳು ಯಾರದ್ದೋ ಹೆಸರಲ್ಲಿ Registration ಆಗಿದೆ. ಇಂತಹ ವಾಹನಗಳನ್ನ ಇದೀಗ RTO ಅಧಿಕಾರಿಗಳು 10 ತಂಡವನ್ನ ರಚನೆ ಮಾಡಿಕೊಂಡು Bangalore ಇನಾದ್ಯಂತ ಅನೇಕ ವಾಹನಗಳನ್ನ ಸೀಜ್ ಮಾಡಿದ್ದಾರೆ.
ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲ ಇಲ್ಲ ಸರ್, ಇಲ್ಲಿ
ನೂರಕ್ಕೂ ಹೆಚ್ಚು ಶಾಲಾ ವಾಹನಗಳನ್ನ ಸೀಜ್ ಮಾಡಲಾಗಿದೆ. ಸಾರಿಗೆ ನಿಯಮವನ್ನ ಪಾಲನೆ ಮಾಡದ ವಾಹನಗಳನ್ನ RTO ಸೀಜ್ ಮಾಡಲಿಕ್ಕೆ ಮುಂದಾಗಿದೆ. FC Renewal Permit ಇಲ್ಲದ ವಾಹನಗಳನ್ನ ಸೀಜ್ ಮಾಡಿದೆ ಸಾರಿಗೆ ಇಲಾಖೆ. ಶಾಲಾ ವಾಹನಗಳು ಶಾಲೆ ಹೆಸರಲ್ಲೇ ನೋಂದಣಿ ಆಗಬೇಕು. ಆದರೆ ಸಾಕಷ್ಟು ವಾಹನಗಳು ಯಾರದ್ದೋ ಹೆಸರಲ್ಲಿ Registration ಆಗಿದೆ. ಇಂತಹ ವಾಹನಗಳನ್ನ ಇದೀಗ RTO ಅಧಿಕಾರಿಗಳು 10 ತಂಡವನ್ನ ರಚನೆ ಮಾಡಿಕೊಂಡು Bangalore ಇನಾದ್ಯಂತ ಅನೇಕ ವಾಹನಗಳನ್ನ ಸೀಜ್ ಮಾಡಿದ್ದಾರೆ.
ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲ ಇಲ್ಲ ಸರ್, ಇಲ್ಲಿ
ನೂರಕ್ಕೂ ಹೆಚ್ಚು ಶಾಲಾ ವಾಹನಗಳನ್ನ ಸೀಜ್ ಮಾಡಲಾಗಿದೆ. ಸಾರಿಗೆ ನಿಯಮವನ್ನ ಪಾಲನೆ ಮಾಡದ ವಾಹನಗಳನ್ನ RTO ಸೀಜ್ ಮಾಡಲಿಕ್ಕೆ ಮುಂದಾಗಿದೆ. FC Renewal Permit ಇಲ್ಲದ ವಾಹನಗಳನ್ನ ಸೀಜ್ ಮಾಡಿದೆ ಸಾರಿಗೆ ಇಲಾಖೆ. ಶಾಲಾ ವಾಹನಗಳು ಶಾಲೆ ಹೆಸರಲ್ಲೇ ನೋಂದಣಿ ಆಗಬೇಕು. ಆದರೆ ಸಾಕಷ್ಟು ವಾಹನಗಳು ಯಾರದ್ದೋ ಹೆಸರಲ್ಲಿ Registration ಆಗಿದೆ. ಇಂತಹ ವಾಹನಗಳನ್ನ ಇದೀಗ RTO ಅಧಿಕಾರಿಗಳು 10 ತಂಡವನ್ನ ರಚನೆ ಮಾಡಿಕೊಂಡು Bangalore ಇನಾದ್ಯಂತ ಅನೇಕ ವಾಹನಗಳನ್ನ ಸೀಜ್ ಮಾಡಿದ್ದಾರೆ.
ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲ ಇಲ್ಲ ಸರ್, ಇಲ್ಲಿ
ನೂರಕ್ಕೂ ಹೆಚ್ಚು ಶಾಲಾ ವಾಹನಗಳನ್ನ ಸೀಜ್ ಮಾಡಲಾಗಿದೆ. ಸಾರಿಗೆ ನಿಯಮವನ್ನ ಪಾಲನೆ ಮಾಡದ ವಾಹನಗಳನ್ನ RTO ಸೀಜ್ ಮಾಡಲಿಕ್ಕೆ ಮುಂದಾಗಿದೆ. FC Renewal Permit ಇಲ್ಲದ ವಾಹನಗಳನ್ನ ಸೀಜ್ ಮಾಡಿದೆ ಸಾರಿಗೆ ಇಲಾಖೆ. ಶಾಲಾ ವಾಹನಗಳು ಶಾಲೆ ಹೆಸರಲ್ಲೇ ನೋಂದಣಿ ಆಗಬೇಕು. ಆದರೆ ಸಾಕಷ್ಟು ವಾಹನಗಳು ಯಾರದ್ದೋ ಹೆಸರಲ್ಲಿ Registration ಆಗಿದೆ. ಇಂತಹ ವಾಹನಗಳನ್ನ ಇದೀಗ RTO ಅಧಿಕಾರಿಗಳು 10 ತಂಡವನ್ನ ರಚನೆ ಮಾಡಿಕೊಂಡು Bangalore ಇನಾದ್ಯಂತ ಅನೇಕ ವಾಹನಗಳನ್ನ ಸೀಜ್ ಮಾಡಿದ್ದಾರೆ.
ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲ ಇಲ್ಲ ಸರ್, ಇಲ್ಲಿ
ನೂರಕ್ಕೂ ಹೆಚ್ಚು ಶಾಲಾ ವಾಹನಗಳನ್ನ ಸೀಜ್ ಮಾಡಲಾಗಿದೆ. ಸಾರಿಗೆ ನಿಯಮವನ್ನ ಪಾಲನೆ ಮಾಡದ ವಾಹನಗಳನ್ನ RTO ಸೀಜ್ ಮಾಡಲಿಕ್ಕೆ ಮುಂದಾಗಿದೆ. FC Renewal Permit ಇಲ್ಲದ ವಾಹನಗಳನ್ನ ಸೀಜ್ ಮಾಡಿದೆ ಸಾರಿಗೆ ಇಲಾಖೆ. ಶಾಲಾ ವಾಹನಗಳು ಶಾಲೆ ಹೆಸರಲ್ಲೇ ನೋಂದಣಿ ಆಗಬೇಕು. ಆದರೆ ಸಾಕಷ್ಟು ವಾಹನಗಳು ಯಾರದ್ದೋ ಹೆಸರಲ್ಲಿ Registration ಆಗಿದೆ. ಇಂತಹ ವಾಹನಗಳನ್ನ ಇದೀಗ RTO ಅಧಿಕಾರಿಗಳು 10 ತಂಡವನ್ನ ರಚನೆ ಮಾಡಿಕೊಂಡು Bangalore ಇನಾದ್ಯಂತ ಅನೇಕ ವಾಹನಗಳನ್ನ ಸೀಜ್ ಮಾಡಿದ್ದಾರೆ.
ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲ ಇಲ್ಲ ಸರ್, ಇಲ್ಲಿ
ನೂರಕ್ಕೂ ಹೆಚ್ಚು ಶಾಲಾ ವಾಹನಗಳನ್ನ ಸೀಜ್ ಮಾಡಲಾಗಿದೆ. ಸಾರಿಗೆ ನಿಯಮವನ್ನ ಪಾಲನೆ ಮಾಡದ ವಾಹನಗಳನ್ನ RTO ಸೀಜ್ ಮಾಡಲಿಕ್ಕೆ ಮುಂದಾಗಿದೆ. FC Renewal Permit ಇಲ್ಲದ ವಾಹನಗಳನ್ನ ಸೀಜ್ ಮಾಡಿದೆ ಸಾರಿಗೆ ಇಲಾಖೆ. ಶಾಲಾ ವಾಹನಗಳು ಶಾಲೆ ಹೆಸರಲ್ಲೇ ನೋಂದಣಿ ಆಗಬೇಕು. ಆದರೆ ಸಾಕಷ್ಟು ವಾಹನಗಳು ಯಾರದ್ದೋ ಹೆಸರಲ್ಲಿ Registration ಆಗಿದೆ. ಇಂತಹ ವಾಹನಗಳನ್ನ ಇದೀಗ RTO ಅಧಿಕಾರಿಗಳು 10 ತಂಡವನ್ನ ರಚನೆ ಮಾಡಿಕೊಂಡು Bangalore ಇನಾದ್ಯಂತ ಅನೇಕ ವಾಹನಗಳನ್ನ ಸೀಜ್ ಮಾಡಿದ್ದಾರೆ.
ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲ ಇಲ್ಲ ಸರ್, ಇಲ್ಲಿ
ನೂರಕ್ಕೂ ಹೆಚ್ಚು ಶಾಲಾ ವಾಹನಗಳನ್ನ ಸೀಜ್ ಮಾಡಲಾಗಿದೆ. ಸಾರಿಗೆ ನಿಯಮವನ್ನ ಪಾಲನೆ ಮಾಡದ ವಾಹನಗಳನ್ನ RTO ಸೀಜ್ ಮಾಡಲಿಕ್ಕೆ ಮುಂದಾಗಿದೆ. FC Renewal Permit ಇಲ್ಲದ ವಾಹನಗಳನ್ನ ಸೀಜ್ ಮಾಡಿದೆ ಸಾರಿಗೆ ಇಲಾಖೆ. ಶಾಲಾ ವಾಹನಗಳು ಶಾಲೆ ಹೆಸರಲ್ಲೇ ನೋಂದಣಿ ಆಗಬೇಕು. ಆದರೆ ಸಾಕಷ್ಟು ವಾಹನಗಳು ಯಾರದ್ದೋ ಹೆಸರಲ್ಲಿ Registration ಆಗಿದೆ. ಇಂತಹ ವಾಹನಗಳನ್ನ ಇದೀಗ RTO ಅಧಿಕಾರಿಗಳು 10 ತಂಡವನ್ನ ರಚನೆ ಮಾಡಿಕೊಂಡು Bangalore ಇನಾದ್ಯಂತ ಅನೇಕ ವಾಹನಗಳನ್ನ ಸೀಜ್ ಮಾಡಿದ್ದಾರೆ.
ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲ ಇಲ್ಲ ಸರ್, ಇಲ್ಲಿ
ನೂರಕ್ಕೂ ಹೆಚ್ಚು ಶಾಲಾ ವಾಹನಗಳನ್ನ ಸೀಜ್ ಮಾಡಲಾಗಿದೆ. ಸಾರಿಗೆ ನಿಯಮವನ್ನ ಪಾಲನೆ ಮಾಡದ ವಾಹನಗಳನ್ನ RTO ಸೀಜ್ ಮಾಡಲಿಕ್ಕೆ ಮುಂದಾಗಿದೆ. FC Renewal Permit ಇಲ್ಲದ ವಾಹನಗಳನ್ನ ಸೀಜ್ ಮಾಡಿದೆ ಸಾರಿಗೆ ಇಲಾಖೆ. ಶಾಲಾ ವಾಹನಗಳು ಶಾಲೆ ಹೆಸರಲ್ಲೇ ನೋಂದಣಿ ಆಗಬೇಕು. ಆದರೆ ಸಾಕಷ್ಟು ವಾಹನಗಳು ಯಾರದ್ದೋ ಹೆಸರಲ್ಲಿ Registration ಆಗಿದೆ. ಇಂತಹ ವಾಹನಗಳನ್ನ ಇದೀಗ RTO ಅಧಿಕಾರಿಗಳು 10 ತಂಡವನ್ನ ರಚನೆ ಮಾಡಿಕೊಂಡು Bangalore ಇನಾದ್ಯಂತ ಅನೇಕ ವಾಹನಗಳನ್ನ ಸೀಜ್ ಮಾಡಿದ್ದಾರೆ.
ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲ ಇಲ್ಲ ಸರ್, ಇಲ್ಲಿ
ನೂರಕ್ಕೂ ಹೆಚ್ಚು ಶಾಲಾ ವಾಹನಗಳನ್ನ ಸೀಜ್ ಮಾಡಲಾಗಿದೆ. ಸಾರಿಗೆ ನಿಯಮವನ್ನ ಪಾಲನೆ ಮಾಡದ ವಾಹನಗಳನ್ನ RTO ಸೀಜ್ ಮಾಡಲಿಕ್ಕೆ ಮುಂದಾಗಿದೆ. FC Renewal Permit ಇಲ್ಲದ ವಾಹನಗಳನ್ನ ಸೀಜ್ ಮಾಡಿದೆ ಸಾರಿಗೆ ಇಲಾಖೆ. ಶಾಲಾ ವಾಹನಗಳು ಶಾಲೆ ಹೆಸರಲ್ಲೇ ನೋಂದಣಿ ಆಗಬೇಕು. ಆದರೆ ಸಾಕಷ್ಟು ವಾಹನಗಳು ಯಾರದ್ದೋ ಹೆಸರಲ್ಲಿ Registration ಆಗಿದೆ. ಇಂತಹ ವಾಹನಗಳನ್ನ ಇದೀಗ RTO ಅಧಿಕಾರಿಗಳು 10 ತಂಡವನ್ನ ರಚನೆ ಮಾಡಿಕೊಂಡು Bangalore ಇನಾದ್ಯಂತ ಅನೇಕ ವಾಹನಗಳನ್ನ ಸೀಜ್ ಮಾಡಿದ್ದಾರೆ.
ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲ ಇಲ್ಲ ಸರ್, ಇಲ್ಲಿ
ನೂರಕ್ಕೂ ಹೆಚ್ಚು ಶಾಲಾ ವಾಹನಗಳನ್ನ ಸೀಜ್ ಮಾಡಲಾಗಿದೆ. ಸಾರಿಗೆ ನಿಯಮವನ್ನ ಪಾಲನೆ ಮಾಡದ ವಾಹನಗಳನ್ನ RTO ಸೀಜ್ ಮಾಡಲಿಕ್ಕೆ ಮುಂದಾಗಿದೆ. FC Renewal Permit ಇಲ್ಲದ ವಾಹನಗಳನ್ನ ಸೀಜ್ ಮಾಡಿದೆ ಸಾರಿಗೆ ಇಲಾಖೆ. ಶಾಲಾ ವಾಹನಗಳು ಶಾಲೆ ಹೆಸರಲ್ಲೇ ನೋಂದಣಿ ಆಗಬೇಕು. ಆದರೆ ಸಾಕಷ್ಟು ವಾಹನಗಳು ಯಾರದ್ದೋ ಹೆಸರಲ್ಲಿ Registration.